ಯಾಕೋ ರಾಜಣ್ಣ ದೂರ ಊರಿಗೆ ಹೊಂಟಾನ, ನನಗ ಒಂಥರ ಭಯ ಆದಂಗ ಆಗಕತ್ತೈತಿ. ಅಪರಾತ್ರಿಗೆ ಬರ್ತಾನಂತ ಯಾಕೋ ಏನೋ ಮನಸ್ನ್ಯಾಗ ಕಸಿ ಬಿಸಿ ಆಗಾಕುಂತತಿ. ಗಿರ್ಜಾ, ನೀ ಏನು ಚಿಂತೆ ಮಾಡ್ಬೇಡ, ನಿಮ್ಮಣ್ಣನ ಜೊತೆ ನಾ ಹೋಕ್ಕೇನಿ. ಗಿರ್ಜಾ, ನಿಮ್ಮಣ್ಣನ ಸುರಕ್ಷಿತವಾಗಿ ಮನೆಗೆ ಕರ್ಕೊಂಡು ಬರುವಂತ ಜವಾಬ್ದಾರಿ ನಂದ.
ಗಿರ್ಜಾ ಅವ್ರ, ನಿಮ್ಮ ನೋಡಿದ್ರ ಏನೋ ಚಿಂತೆ ಐತಿ ಅಂತ ಅನಸ್ತತಿ.
ಆ? ಇಲ್ಲ ಇಲ್ಲ, ನನಗೇನು ಚಿಂತೆ ಇಲ್ಲ. ಈ ಕಡೆ ಕುತ್ಕೋ ಬರ್ರಿ, ನಾಷ್ಟಾ ಚಾ ಕೊಡ್ತೀನಿ.
ಗಿರ್ಜಾ ಅವ್ರ, ನನ್ನ ಒಪ್ಕೊಂಡು ನನ್ನ ಯಾವಾಗ ಮದ್ವಿ ಮಾಡ್ಕೊಂತೀರೋ ಏನೋ, ಆ ಕಾಲ ಯಾವಾಗ ಕೂಡಿ ಬರ್ತೈತೋ ಏನೋ.
ನನ್ನ ನನ್ನ ಮಗಳನ್ನ ಹೊರಗೆ ಹಾಕಿ ಹ್ಮ್ ನೀವಿಷ್ಟು ಸುಖವಾಗಿ ಅದಿರಂದ್ರ ಇದನ್ನ ನನ್ನ ಕೈಯಾಗ ಸಹಿಸಾಕ ಸಾಧ್ಯನ ಇಲ್ಲ. ರಾಜನ್ ಗೌಡಗ ಗಿರಿಜವ್ವನ ಮೇಲೆ ಬಹಳ ಅತಿ ಗೌರವ ಪ್ರೀತಿ, ಗಿರಿಜವ್ಗ ರಾಜನ್ ಗೌಡನ ಮೇಲೆ ಅತಿಯಾದ ಕಾಳಜಿ. ಹ್ಮ್ ಅಣ್ಣ ತಂಗಿ, ತಂಗಿ ಅಣ್ಣ, ಅಣ್ಣಗ ತಂಗಿ ಮ್ಯಾಗ ಎಲ್ಲಿಲ್ಲದ ನಂಬಿಕೆ. ಆ ನಂಬಿಕೆ ಅಣ್ಣನ ದೃಷ್ಟಿಯೊಳಗ ಅಪನಂಬಿಕೆ ಆಗಿಬಿಟ್ರೆ ಗಿರಿಜಾ, ನಾವಿವತ್ತು ಅನುಭವಿಸ್ತಾ ಇರುವಂತ ಕಷ್ಟ ನೀನು ಅನುಭವಿಸ್ಬೇಕಾಕೇತಿ. ಹೆಂಗು ರಾಜನ್ ಗೌಡ ಅಪರಾತ್ರ್ಯಾಗ ಮನಿಗ್ ಬರ್ತಾನಂತ. ಬರ್ಲಿ ಬರ್ಲಿ, ಇವತ್ತ ರಾಜನ್ ಗೌಡ ಬಂದು ನೋಡ್ದಾಗ ಅವನ ಹೃದಯ ಫಟ್ ಅಂತ ಒಡಿಬೇಕ. ಹಂಗ ಒಂದು ಸಂಚನ ನಾ ರೂಪಿಸ್ತೇನೆ. ನನ್ನ ಮಗಳನ್ನ ನನ್ನ ಈ ಮನೆಯಿಂದ ಹೊರಗೆ ಹಾಕ್ತಿರಲ್ಲ, ಹ್ಮ್ ಈ ಮನ್ಯಾಗ ಯಾರು ಇರಾಕ ನಾ ಬಿಡೋದಿಲ್ಲ. ಕತ್ಲಾಗು ಮಟಾನು ಎಲ್ಲಾದ್ರೂ ಮುಚ್ಕೊಂಡು ಕುಂದಿರ್ತೇನೆ. ಆಮೇಲೆ ನಾನ್ ಅನ್ಕೊಂಡಿರೋ ಕೆಲ್ಸ ಮುಗಿಸ್ತೇನೆ. ಹ್ಮ್ ನಾಳೆ ಬೆಳಗ್ ಹರಿದ್ರಾಗ ಗಿರಿಜನ ಜೀವನದಾಗ ಬರೀ ಕತ್ಲನ ಕತ್ಲ. ನನಗೂ ನನ್ನ ಮಗಳಿಗೆ ಸಿಗಲಾರದ ನೆಮ್ಮದಿ ನಿಮಗ್ಯಾರಿಗೂ ಸಿಗಬಾರ್ದ. ಯಾರೋ ಬರಾಕತ್ತಾರ, ಏನ್ ಮಾಡ್ಲಿ, ಎಲ್ ಮುಚ್ಕೊಳ್ಳಿ? ಇಲ್ಲಿ ನಿಂತ ಎಲ್ಲಾರನ್ನೂ ನೋಡ್ಕೊಂತ ಇರ್ತೇನೆ. ಒಂದ್ ಸ್ವಲ್ಪ ಸಮಯ ಸಿಕ್ತಂದ್ರ ನಾನ್ ಅನ್ಕೊಂಡಿರೋ ಕೆಲಸ ಮಾಡಿ ಇಲ್ಲಿಂದ ಜಾಗ ಖಾಲಿ ಮಾಡ್ತೇನೆ.
ನೀಲ ಹೇಳನು, ಇಲ್ಲೇ ಈಗ ಯಾರೋ ನಿಂತಂಗಾಗಿತ್ತಲ್ಲ. ಹೌದು, ನನಗೂ ಕೆಂಪು ಸೀರೆ ಉಟ್ಕೊಂಡವ್ರು ಇಲ್ಲಿ ಯಾರೋ ನಿಂತಂಗಾಗಿತ್ತ. ಆದ್ರೆ ನಾವು ಒಳಗ್ ಬಂದಾಗ ಇಲ್ಲಿ ಯಾರು ಇರ್ಲೇ ಇಲ್ಲ. ಹೌದಲ್ಲ, ಮೆಟ್ಕಟ್ಟಿ ಹತ್ತು ಮುಂದೆ ಇಲ್ಲಿ ಯಾರೋ ಕಂಡ್ರ, ಒಳಗ್ ಬಂದ್ ಕೂಡ್ಲೆ ಯಾರು ಇರ್ಲೇ ಇಲ್ಲ. ಒಂದ್ ವೇಳೆ ಗಿರ್ಜಾ ಅತ್ತಿ ನಮ್ ದಾರಿ ಕಾಯ್ಕೊಂತ ಇಲ್ಲೇ ನಿಂತಿದ್ಲೋ ಏನೋ, ನಾವ್ ಬಂದಿದ್ ನೋಡಿ ಒಳಗ್ ಹೋಗಿರ್ಬೇಕ. ಹೌದ್ ನೋಡ್ಲಿಲ್ಲ, ನನಗೂ ಹಂಗ ಅನಸ್ತತಿ. ಅತ್ತಿ, ಅನೋ ನೀಲ, ಈಗ ಸಾಲಿಯಿಂದ ಬಂದ್ರಿ? ಹ್ಞೂ ಗಿರ್ಜಕ್ಕ, ಈಗ ಬಂದ್ವಿ. ಅತ್ತಿ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ನೀ ಏನಾರ ಕೆಂಪು ಸೀರೆ ಉಟ್ಕೊಂಡಿದ್ದೇನ? ಕೆಂಪು ಸೀರೆನಾ? ಇಲ್ಲ, ಬೆಳಕಿಂದ ಇದ ಸೀರೆ ಉಟ್ಕೊಂಡೇನಿ. ಹೌದಾ? ಹಂಗಿದ್ರ ನಾವ್ ಕೆಂಪು ಸೀರೆ ಅವ್ರನ್ನ ಇಲ್ಲಿ ಯಾರೋ ನಿಂತಿದ್ದ ನೋಡಿದ್ವಿ. ಆತ್ ಬಿಡು, ಈ ಹುಡುಗರು ಏನಾರ ಈ ಗಿರ್ಜಿ ತಲೆಯಾಗ ಹುಳ ಗಿಳ ಬಿಟ್ರಂದ್ರ ನನ್ನ ಈ ಮನ್ಯಾಗಿಂದ ಹುಡುಕಿ ತೆಗಿತಾಳಕಿ. ಆದಷ್ಟು ಜಲ್ದಿ ನಾ ಎಲ್ಲರ ಮುಚ್ಕೋಬೇಕ. ಇತ್ತಾಗ ಹೋಗ್ಲೇನ? ಏನ ಇತ್ತಾಗ ಹೋಗ್ಲ? ಈ ಕಡೆ ಹೋಗ್ತೇನಿ. ಅನು, ನಿನಗೆಲ್ಲೋ ಭ್ರಮೆ. ಇವತ್ತ ಕೆಂಪು ಸೀರೆ ಮನ್ಯಾಗ ಯಾರು ಉಟ್ಕೊಂಡಿಲ್ಲ. ಸಾಲ್ಯಾಗ ನಿಮ್ ಟೀಚರ್ ಯಾರ ಉಟ್ಕೊಂಡ್ ಬಂದಿರ್ಬೇಕ. ಅದ ನಿನ್ ತಲ್ಯಾಗ ಕುಂತೈತಿ. ಸರಿ ಬಾ, ಕೈಕಾಲ್ ಮುಖ ತೊಳ್ಕೊರಿ, ನಾಷ್ಟಾ ಏನ್ರ ಕೊಡ್ತೇನಿ, ತಿಂದ ನಿಮ್ದು ಏನೈತಿ ಮನಿ ಕೆಲಸ ಮಾಡ್ಕೊರಿ. ಇಲ್ಲ ಗಿರ್ಜಕ್ಕ, ನಾವಿಬ್ರು ನೋಡಿದ್ದು ಖರೇನ. ಇಲ್ಲಿ ಯಾರೋ ಒಬ್ರ ಕೆಂಪು ಕಲರ್ ಸೀರೆ ಉಟ್ಕೊಂಡ ನಿಂತಿದ್ರ, ನಾವ್ ಒಳಗ್ ಬರೋ ಮಟ ಪಟ್ ಅಂತ ಮಾಯನಾಗ್ಯಾರ. ಕೆಂಪು ಕಲರ್ ಸೀರೆ ಅಂತಾರ, ಇಲ್ಲೇ ನಿಂತ್ಕೊಂಡಿದ್ರು ಅಂತಾರ. ಇವ್ರು ಏನ್ ಹೇಳ್ತಾ ಇದಾರ ಅನ್ನೋದ ನನಗ ಅರ್ಥನ ಆಗ್ವಲ್ದ. ಈ ಹುಡುಗರು ಹೇಳ್ದಂಗ ಖರೆ ಖರೇನ ಯಾರದ ಮತ್ತಿಲ್ಲೇ ಬಂದ ನಿಂತಿದ್ರೋ ಏನೋ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ನಿಮಗಿಷ್ಟ ಆದ್ರೆ ಶೇರ್ ಮಾಡ್ರಿ. ಹೊಸದಾಗಿ ವಿಡಿಯೋ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೇವೆ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ Halli Kiddi ಚಾನೆಲ್ ಮೇಲೆ ಎಂದು ಹಿಂಗೆ ಇರಲಿ.
ಬರ್ರಿ, ಇದ ನೋಡ್ರಿ ನಮ್ಮೂರ್ ಸಾಲಿ.
ಈ ಹಳ್ಳಿ ಊರಾಗ ಇಷ್ಟು ದೊಡ್ಡ ಸಾಲಿ ಐತಂತ ನಾನು ಅನ್ಕೊಂಡೇ ಇರ್ಲಿಲ್ಲ.
ಇಂಥ ಸಣ್ಣ ಹಳ್ಳ್ಯಾಗ ಇಷ್ಟು ದೊಡ್ಡ ಸಾಲಿ ಇರಾಕ ಸಾಧ್ಯನ ಇಲ್ಲ. ಇದೆಲ್ಲ ಆಗಿದ್ದು ನನ್ನಿಂದ. ಸ್ವಂತ ದುಡ್ಡಿನ್ಯಾಗ ಇಂಥ ದೊಡ್ಡ ಸಾಲಿ ಕಟ್ಸೇನಿ.
ಆ ನಿಮ್ ಸ್ವಂತ ದುಡ್ಡಿನಾಗ ಇಷ್ಟು ದೊಡ್ಡ ಸಾಲಿನ ಕಟ್ಸಿರ?
ಹ್ಞೂನ್ರಿ. ಅಂದಂಗ ನಿಮ್ಮ ಹೆಸರೇನ?
ನನ್ನ ಹೆಸರು ಮಂದಾಕಿನಿ ಅಂತ.
ಮಂದಾಕಿನಿ. ನಿಮ್ಮ ಹೆಸರು ಭಾಳ ಚಂದ ಐತ್ರಿ.
ನೋಡ್ರಿ ಮಂದಾಕಿನಿ ಅವ್ರ, ಸುತ್ತು ಹದಿನಾರು ಹಳ್ಳಿಗೆ ಚಂದಗೆ ಸಾಲಿನ ಇದ್ದಿದ್ದಿಲ್ಲ. ಸಾಲಿಲ್ಲ ಅಂದ್ರ ನಮ್ಮ ಹಳ್ಳಿ ಹುಡುಗರು ಹ್ಯಾಂಗ ಮುಂದೆ ಬರೋದು ಜೀವನದಾಗ ಅಂತ ನನ್ನ ಸ್ವಂತ ಮನಿ ರೊಕ್ಕದ್ಲೇನ ಇಷ್ಟು ದೊಡ್ಡ ಸಾಲಿ ಕಲಿಸಿ ಇಲ್ಲೇ ಈಗ ಹತ್ತು ಮಂದಿ ಟೀಚರ್ಗಳು ಹುಡುಗರಿಗೆ ಪಾಠ ಹೇಳ್ತಾರ. ಎಲ್ಲ ಬಂಡ್ ಹಡ್ಸಿ ಮಗನ ಬಾಯ್ ತೆಗದ್ರ ಬಂಡ ಬಡಾಯಿ. ಇಡೀ ಸುತ್ತಲೂ ಹಳ್ಳಿಯವ್ರ ಸೇರಿ ಈ ಸಾಲಿನ ಕಟ್ಸ್ಯಾರ. ಈ ಮಗ ತಾನು ತನ್ನ ಸ್ವಂತ ರೊಕ್ಕ ಹಾಕಿ ಕಟ್ಸ್ಯಾನಂತ. ಹ್ಮ್ ಯಾರ ಬಕರ ಸಿಕ್ಕಾರ ಇವಂಗ. ಹ್ಮ್ ಅವ್ರ ಮುಂದ ದೊಡ್ಡಸ್ತನ ಹೇಳಾಕುಂತಾನ.
ರಿಯಲಿ ನೀವು ತುಂಬಾ ಗ್ರೇಟು. ನೀವು ಮಾಡಿರೋ ಇಂಥ ಒಂದು ಒಳ್ಳೆ ಕೆಲಸಕ್ಕ ನಿಮಗೆ ದೇವ್ರು ಒಳ್ಳೇದನ್ನ ಮಾಡ್ಲಿ.
ಈ ಹುಚ್ಚುಳೆ ಮಗ ಒಳ್ಳೆ ಕೆಲಸ ಮಾಡ್ತಾನ? ಅಯ್ಯೋ ಭ್ರಮೇನ. ಬಾಯಿ ತೆಗೆದ್ರ ದೊಡ್ಡ ದೊಡ್ಡ ಮಾತು, ಕೆಲಸ ನೋಡಿದ್ರೆ ಎಲ್ಲ ಸಣ್ಣವ. ಇಂಥವ್ರಿಗೆಲ್ಲ ಏನು ಹೇಳ್ಬೇಕು? ಬರ್ರಿ, ಇಲ್ಲಿ ಹೆಂಗಾರ ಮಾಡಿ ಯಾರಿಗಾದ್ರೂ ರಿಕ್ವೆಸ್ಟ್ ಮಾಡ್ಕೊಂಡು ನಿಮಗೊಂದು ಕೆಲಸ ಕೊಡ್ಸೇ ಕೊಡಿಸ್ತೇನೆ.
ಅಲ್ಲ, ಈ ಶಾಲಿನ ನೀವು ಕಟ್ತೀರಿ ಅಂತದ್ರಾಗ ನೀವ್ ಯಾರ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂತ ಅಗತ್ಯ ಏನೈತಿ? ಒಂದು ಮಾತು ನೀವ್ ಹೇಳಿದ್ರೆ ಸಾಕ, ಅವರು ನನ್ನ ಕೆಲ್ಸಕ್ಕ ತಗೊಂತಾರ.
ಅಯ್ಯೋ, ಇಕ್ಕಿ ಮುಂದೆ ನೋಡಿದ್ರ ಎಲ್ಲ ದೊಡ್ಡಸ್ತನ ಹೇಳ್ಕೊಂಡಿನಿ. ಒಳಗ್ ಹೋಗಿಂದ ನನ್ನ ಮಾತಿಗೆ ಬೆಲೆ ಕೊಟ್ಟು ಕೆಲಸ ಕೊಡ್ಲಿಕ್ರ ಛೇ, ಈಕಿ ಕಣ್ಣಾಗ ನಾನು ಸಣ್ಣವಾಗ್ಬಿಡ್ತಾನಿ. ಹೆಂಗಾರ ಮಾಡಿ ಈಕಿ ಮನಸ್ಸು ಗೆದ್ದು ಈಕಿನ ನನ್ನ ಕಿನ್ನ ಮಾಡ್ಕೋಬೇಕ. ಹಾ ಹಾ ನೀವ್ ಹೇಳೋದು ಸರಿಯಾಗಿ ಐತಿ. ಆದ್ರ ನಾ ಸಾಲಿ ಕಟ್ಸೇನಂತ ಹೇಳಿ ಯಾರ ಮೇಲೂ ದಬ್ಬಾಳಿಕೆ ಮಾಡೋದಿಲ್ಲ. ದೇವ್ರು ನನಗ ಸಾಕಷ್ಟ ಕೊಟ್ಟಾನ, ಅದ್ರಾಗಿಂದ ಒಂದು ಸಣ್ಣ ಅಂಶನ ಈ ಸಾಲಿ ಉದ್ಧಾರ ಮಾಡಾಕ ಕೊಟ್ಟೇನಿ. ಹಂಗಂತ ಹೇಳಿ ಎಲ್ಲರೂ ನನ್ನ ಅಧೀನದಾಗ ಇರ್ಬೇಕು, ನಾ ಹೇಳಿದ್ದ ಕೇಳ್ಬೇಕಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ನನ್ನ ದೃಷ್ಟಿಯೊಳಗ ಎಲ್ಲರೂ ಸರಿ ಸಮಾನ್ರ.
ವಾವ್, ಈ ಕಾಲದಾಗ ನಿಮ್ಮಂತವ್ರು ಇರೋದು ಬಹಳ ಕಡಿಮೆ. ನಿಮ್ಮಂತವ್ರನ್ನ ನಾನು ಭೇಟಿಯಾಗಿದ್ದಕ್ಕ ತುಂಬಾನೇ ಖುಷಿ ಆಯ್ತು. ಸರಿ, ಇನ್ನು ಸ್ಕೂಲ್ ಒಳಗೆ ಹೋಗೋಣ.
ಹಾ ಹಾ ಹೋಗೋಣ ಬರ್ರಿ. ಈಕಿ ಯಾರು? ನಮ್ಮೂರಾಗ ಇದಕ್ಕಿಂತ ಮುಂಚೆ ಈಕಿನ ಎಲ್ಲಿ ನೋಡಿಲ್ಲ. ನಮ್ಮೂರ್ ಸಾಲಿ ಒಳಗ ಕೆಲಸ ಕೇಳ್ಕೊಂಡು ಬಂದಾಳಂದ್ರ ಈಕಿ ನಮ್ಮೂರಾಗ ಅದಾಳ. ಆದ್ರ ಎಲ್ಲದಾಳ ಈಕಿ? ಈ ಊರಿಗೆ ಯಾಕೆ ಬಂದಾಳ? ಹೋಗಿ ಹೋಗಿ ಇಂಥ ಮನೆ ಹಾಳಂದು ಸ್ನೇಹ ಯಾಕೆ ಮಾಡ್ಯಾಳ? ಅಥವಾ ಇವ ಏನಾದ್ರೂ ಈಕಿ ತಲೆ ಕೆಡಿಸಿ ಕೆಲಸ ಕೊಡಿಸ್ತೇನೆ ಅಂತ ಹೇಳಿ ಏನೋ ನಂಬಿಸಿ ಎಡವಟ್ಟು ಮಾಡವದಾನೋ ಏನೋ. ಯಾವುದಕ್ಕೂ ಈಕಿ ಮ್ಯಾಗ ಒಂದು ಕಣ್ಣ ಇಡಬೇಕ. ಇವ್ರ ಹಿಂದೆ ಹೋಗಿ ತಿಳ್ಕೊಂತೇನಿ, ಇವರಿಬ್ರು ಶಾಲಿಗೆ ಕೆಲಸ ಕೇಳಕ್ ಬಂದಾರೋ ಎದಕ್ ಬಂದಾರೋ ಅಂತ.